ಕುಡಿಯುವ ನೀರು, ರಸ್ತೆ, ಮೂಲಭೂತ ಸಮಸ್ಯೆಗಳು ತೊಂದರೆಯಾಗದಂತೆ ಕಾರ್ಯನಿರ್ವಹಿಸಿ ಸಿ ಎಂ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ. YEALBURGA ಪಟ್ಟಣದ ತಾಲೂಕ್ ಪಂಚಾಯಿತಿ ಆವರಣದಲ್ಲಿ ಜರುಗಿದ ತ್ರೈಮಾಸಿಕ ಸಭೆಯಲ್ಲಿ ಸಾರ್ವಜನಿಕರಿಗೆ ಕುಡಿಯುವ ನೀರು, ಉತ್ತಮ ಗುಣಮಟ್ಟದ ರಸ್ತೆ, ಕಸವನ್ನು ಸ್ವಚ್ಛಗೊಳಿಸುವುದು, ಡೆಂಗೂ ಜ್ವರ, ವೈದ್ಯರ ಸಮಸ್ಯೆ, ರೈತರಿಗೆ ಕೃಷಿ ಇಲಾಖೆಯಲ್ಲಿ ಸಹಾಯಧನದಲ್ಲಿ ದೊರೆಯುವ ಟ್ರ್ಯಾಕ್ಟರ್ ಇನ್ನಿತರ ಸಾಮಗ್ರಿಗಳನ್ನು ಸರಿಯಾಗಿ ರೈತರ ಸದುಪಯೋಗ ಪಡಿಸಿಕೊಳ್ಳಬೇಕು.
ನಾನು ಸರ್ಕಾರಕ್ಕೆ ಹೇಳ್ತೇನೆ, direct go to chief minister. ಹಾಗೆ ಆಗ್ಬಾರ್ದು. ನಾನು ಸೆಕ್ರೆಟರಿಗಳನ್ನು ಯಾಕೆ ಚೇಂಜ್ ಮಾಡಿದೆ? I depend on, ನೋಡಿ, ನನಗಿದು ಫಸ್ಟ್ ಇದಾದ್ರಿಂದ ನಿಮ್ಮ ಸೌಮ್ಯ ಭಾಷೆಯಲ್ಲಿ ಮಾತಾಡ್ತೇನೆ, ಸ್ವಲ್ಪ ಮಿಡ್ಲ್ ರೇಂಜಲ್ಲಿ ಮಾತಾಡ್ತೇನೆ, ಮಧ್ಯಮ ಇದರಲ್ಲಿ ಇನ್ನೂ ಹಾರ್ಡ್ ಇದಕ್ಕೆ ಹೋಗಿಲ್ಲ ನಾನು. ಅದಕ್ಕೆ ನೀವೆಲ್ಲ ಸರ್ಕಾರದ ಮಟ್ಟದಲ್ಲಿ ಜನರ ಹಣದ ಟ್ಯಾಕ್ಸ್ ನಿಂದ ನಮಗೆ ಸ್ಯಾಲ್ರಿ ಬಂತು. We are all public servants ನಾವು. ಇವತ್ತು Prime Minister is public servant, Chief Minister or myself, ಇದು we are all public servants. ನಾವು ಜನರನ್ನ ಒಂದು
ಬೀದಿ ದೀಪ ಸೇರಿದಂತೆ ಮೂಲಭೂತ ಸಮಸ್ಯೆಗಳನ್ನು ಅರಿತುಕೊಂಡು ಜನತೆಗೆ ಉತ್ತಮ ಆಡಳಿತ ಕಲ್ಪಿಸಿಕೊಡುವಂತೆ ಸಮಸ್ಯೆಗಳು ಇರುವ ಆ ಇಲಾಖೆಯ ಅಧಿಕಾರಿಗಳಿಗೆ ನಿಗಾ ವಹಿಸುವಂತೆ ಎಚ್ಚರಿಕೆ ನೀಡಿ ಸಭೆಯ ಅಧ್ಯಕ್ಷತೆ ವಹಿಸಿ ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಅವರು ಮಾತನಾಡಿದರು.
ಟಾರ್ಗೆಟ್ ಎಷ್ಟಿದೆ ಈಗ?
ನಮ್ಗೆ ಈ ಪ್ರೆಸೆಂಟ್ ಟಾರ್ಗೆಟ್ ಈ ವರ್ಷ ಕೊಟ್ಟಿರೋದು ನಂಗೆ ಬರೀ ಒಂದೇ ಹೆಕ್ಟರ್ ಇದೆ ಸರ್ ಮಾವು. ಬಟ್ ಆಲ್ರೆಡಿ ನಮ್ಮ ರೈತರಿಗೆ ನಾವು
ಒಂದು ಹೆಕ್ಟರ್ ಅಂದ್ರೆ ಎರಡೂವರೆ ಎಕರೆ ಆಯ್ತು. ಎರಡೂವರೆ ಎಕರೆ ರೈತರಿಗೆ ಎದ್ದು ಬಿಟ್ರೆ ಆಯ್ತಲ್ಲ.
ಒಬ್ಬ ರೈತರಿಗೆ ಮಾತ್ರ ನಾವು ಕೊಡ್ಬೋದು ಸರ್. ಬಟ್ ನಾನೀಗ ಹೆಚ್ಚುವರಿ ಕೇಳ್ಕೊಂಡು ನಾ ಅರವತ್ತು ಹೆಕ್ಟರ್ ಕೇಳಿದೆ ಸರ್.
ಸ್ವಲ್ಪ ಜಾಸ್ತಿ ಮಾಡ್ತಾರೆ. ಒಂದು ಕೆಲಸ ಮಾಡು, ಎಲ್ಲ ತಾಲೂಕಲ್ಲಿ ಅಷ್ಟೇ ಕೊಟ್ಟಿರ್ತಾರೆ.
ಎಲ್ಲ ಒಂದೊಂದೇ ಹೆಕ್ಟರ್ ಇದೆ ಬಿಟ್ಟು.
ಅಲ್ಲ, ಲಾಸ್ಟ್ ಇಯರ್ ಅಷ್ಟೇ ಇತ್ತು, ಬಿಫೋರ್ ಲಾಸ್ಟ್ ಇಯರ್ ಅಷ್ಟೇ ಇರ್ತವೆ. ನಮ್ಮಲ್ಲಿ ನಾನು ಸ್ಪೆಷಲ್ ಆಗಿ ತಗೋತೀನಿ.
ಎಸ್.
ಆ, ನೀವು ಹೇಳೋದು ಬೇಕಾಗಿಲ್ಲ. ಒಂದು ಎಷ್ಟು ಹೆಕ್ಟರ್ ಮಾಡಬಹುದು? ಒಂದು ಹೆಕ್ಟರ್ಗೆ ನಿಮ್ಮ ಸರ್ಕಾರದಿಂದ ಎಷ್ಟು ಹಣ ಬೇಕು? ಅದಕ್ಕೆ ಸಬ್ಸಿಡಿ ಸಬ್ಸಿಡಿ ಐತಲ್ಲ.
ನಾವು ನಾವು ಹದಿನೇಳು ಸಾವಿರ ಕೊಡ್ತೀವಿ ಸರ್.
ಒಂದು ಹೆಕ್ಟರ್ಗೆ ನೀವು ಸಬ್ಸಿಡಿ ಕೊಡ್ತೀರಾ ರೈತರಿಗೆ? ಹೆಂಗ್ ಮಾಡ್ತೀರಾ?
ಸಬ್ಸಿಡಿ ಕೊಡ್ತೀವಿ ಸರ್.
ಹಾ, ಎಷ್ಟು ಕೊಡ್ತೀರಿ?
ನಾವು ನಾವು ಒಂದ್ ಹೆಕ್ಟರ್ಗೆ ಹದಿನಾರು ಸಾವಿರ ಕೊಡ್ತೀವಿ ಸರ್. ಮೊದಲನೇ ವರ್ಷ ಒಂಬತ್ತು ಸಾವಿರ, ಎರಡನೇ ವರ್ಷ ಮೂರ್ ಸಾವಿರ, ಮೂರನೇ ವರ್ಷ ಮೂರ್ ಸಾವಿರ sir.
ವೆರಿ ಗೊತ್ತಾಯ್ತು. ಒಂದ್ರೆ ಮೊದಲೇ ವರ್ಷ ಒಂಬತ್ತು ಸಾವಿರ.
Yes sir.
ಸರಿ, ಇದು ಒಂದ್ ಹೆಕ್ಟ್ರಿಗೆ ಬರೀ ಒಂಬತ್ತು ಸಾವಿರ ಬಂತು ನಿನಗೆ.
Yes sir.
ಈಗ ಒಂದು ಐವತ್ತು ಹೆಕ್ಟರ್ ಮಾಡೋಣ ಅಂತ ಎಕ್ಸಾಂಪಲ್ ನಾನು ಹೇಳೋದು, ಉದಾಹರಣೆಗೆ.
Yes sir.
ನಾನು ಗೊತ್ತಿಲ್ಲ, ನಾನು ಹಾರ್ಟಿಕಲ್ಚರ್ ಮಿನಿಸ್ಟರ್ ಹೇಳ್ತೇನೆ, Finance ಪ್ರಕಾರ ಮಾಡೋದೆಲ್ಲ.
Yes sir. Okay sir.
ಐವತ್ತು ಹೆಕ್ಟರ್ಗೆ ಏಟಾಯ್ತು? ಎಂಟು ಒಂದು
ಇಲ್ಲ ಸರ್, ನಾವು ಮೂವತ್ತೈದು ಮೂರು ಲಕ್ಷ ಐದು ಸಾವಿರ ಆಗುತ್ತೆ ಸರ್.
ಒಂಬತ್ತು ಸಾವಿರ ಆಯ್ತು.
ಹಾ, ಹತ್ತು ಎಕರೆ ತೊಂಬತ್ತು ಸಾವಿರ ಆಗುತ್ತೆ ಸರ್.
ನಲವತ್ತೈದು ನಲವತ್ತೈದು ಸಾವಿರ, ನಾಲ್ಕು ಲಕ್ಷ ಐವತ್ತು ಸಾವಿರ ಆಗುತ್ತೆ ಸರ್.
ಈ ವೇಳೆ YELBURGA ಹಾಗೂ ಕುಕನೂರು ತಾಲೂಕಿನ ತಾಲೂಕು ಪಂಚಾಯಿತಿಯ ನೂತನ ನಾಮನಿರ್ದೇಶನ ಸದಸ್ಯರಿಗೆ ಸನ್ಮಾನಿಸಲಾಗಿತ್ತು. YELBURGA ಹಾಗೂ ಕುಕನೂರು ತಾಲೂಕಿನ ತಹಸೀಲ್ದಾರರು, ಸಿಇಒ, ಸಿಪಿಐ, ಕೃಷಿ ಅರಣ್ಯ, ಸಿಡಿಪಿಒ, ಬಿಇಒ, ಡಿಪೋ ಮ್ಯಾನೇಜರ್, ಅಬಕಾರಿ, YELBURGA ಹಾಗೂ ಕುಕನೂರು ಪಟ್ಟಣ ಪಂಚಾಯತ್, ಗ್ರಾಮ ಪಂಚಾಯಿತಿ ಪಿಡಿಒ, ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದರು.
ಫಸ್ಟ್ ಕ್ಲಾಸ್ ನಿಮ್ದು
ತಮಿಳ್ನಾಡಲ್ಲಿ ಸರ್, ತಮಿಳ್ನಾಡಿನಲ್ಲಿ.
ಈಗೆಲ್ಲ I M F ಕುಡಿತಾರೆ, ಏನು ಯಾವ ದಸರಾದಲ್ಲಿ ಈಗ ಪಾಕೆಟ್ ಹೋಗ್ಬಿಡ್ತು, ಸರಾಯಿ ಹೋಯ್ತು. ಈ ಒಂದು ಕ್ವಾರ್ಟರ್ ಬಾಟ್ಲ್ ತಗೊಂಡ್ರೆ ಕ್ಲೋಸ್ ಮಾಡಿದ್ರೆ ಹೋಯ್ತು. ಈ ಬಾಳ ಏನಪ್ಪ ಅಂದ್ರೆ ಸ್ಟ್ರಿಕ್ಟ್ ಆಗಿ ಮಾಡಿದ್ರೆ ನಮ್ಗೆ ಟ್ಯಾಕ್ಸ್ ಬರೋದಿಲ್ಲ ಅಂತ ನಾವು ಸುಮ್ಮನೆ ಇರ್ತೇವೆ. ಈಗ C L two C L seven ಹೊರಗೆ ಮಾರ್ತಾರಿಲ್ಲ ಎಲ್ಲ ಪೊಲೀಸರ ಸಹಕಾರದಿಂದ. ನಾವು ರಾಜ್ಯಕ್ಕೆ ಟ್ಯಾಕ್ಸ್ ಬರೋದಿಲ್ಲ, ಇವೆಲ್ಲ ಬರಿಬಾರ್ದು.